ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರು ಎಷ್ಟೇ ಅದೃಷ್ಟವಂತರಾಗಿ ಹುಟ್ಟಿದರೂ ಕೂಡ ತಮ್ಮ ಜಾತಕದಲ್ಲಿ ಕಾಡಸರ್ಪ ದೋಷ ಅಥವಾ ದಾರಿದ್ರ್ಯ ದೋಷವಿದ್ದರೆ ಶುಭ ಫಲಗಳನ್ನು ನೀವು ಅನುಭವಿಸಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ದೋಷವನ್ನು ನಿವಾರಣೆ ಮಾಡಿಕೊಳ್ಳಲು ಪರಿಹಾರಗಳನ್ನು ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು ಈ ರೀಲ್ ಮಿಸ್ ಆಗೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಫಾಲೋ ಮಾಡಿ. ಪುಷ್ಯ ಮಾಸದಲ್ಲಿ ಶುಕ್ಲ ಪಕ್ಷದ ಪಂಚಮಿ ತಿಥಿಯ ದಿನ ಸರ್ಪ ಆರಾಧನೆ ಮಾಡಿ ಅಷ್ಟನಾಗ ದೇವತೆಗಳನ್ನು ಪೂಜೆ ಮಾಡಿ, ನಂತರ ಅಭಿಜಿತ್ ಮುಹೂರ್ತದಲ್ಲಿ ಸೂರ್ಯದೇವನನ್ನು ಪ್ರಾರ್ಥನೆ ಮಾಡಿ ಅರ್ಕ ವೃಕ್ಷಕ್ಕೆ ನೀರನ್ನು ಹಾಕಿ, ನಂತರ ಹುಣ್ಣಿಮೆಯ ದಿನ ನಾಗದೇವರನ್ನು ಪೂಜೆ ಮಾಡಿ ಚಂದ್ರನ ಸ್ತೋತ್ರವನ್ನು ಅಂದರೆ ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮಗೆ ಇರುವಂಥ ಸಮಸ್ತ ದೋಷಗಳು ಪರಿಹಾರವಾಗಿ ಶುಭ ಫಲಗಳು ಸಿಗುತ್ತೆ.